ಜೀವನ ಎಂಬ ಆಟದಲ್ಲಿ ಜನ ನೀನು ಗೆದ್ದರೆ ಮಾತ್ರ ನಿನ್ನನ್ನು ಗುರುತಿಸ್ತಾರೆ, ನೀನು ಸೋತರೆ ನಿನ್ನ ಹೆಸರು ಕೂಡ ಅವರು ಮರೆಯುತ್ತಾರೆ. ಈ ಪ್ರಪಂಚದಲ್ಲಿ ನಿನ್ನ ಹಣೆಬರಹ ಬದಲಾಗೋವರೆಗೂ ನಿನ್ನ ಸೋಲುಗಳನ್ನು ಮೆಟ್ಟಿ ನಿಲ್ಲಬೇಕು. ಸ್ವಲ್ಪ ತಡವಾದರೂ ಪರವಾಗಿಲ್ಲ, ಆದರೆ ನಿನ್ನ ಗೆಲುವು ಹೇಗಿರಬೇಕು ಗೊತ್ತಾ? ಅವರು ನಿನ್ನ ಬಗ್ಗೆ ಮಾತಾಡೋದಕ್ಕಿಂತ ನಿನ್ನ ಯೋಗ್ಯತೆ ಬಗ್ಗೆ ಮಾತಾಡಬೇಕು. ಅಂತಹ ಗೆಲುವು ನಿನ್ನದಾಗಬೇಕು. ನಿನ್ನ ಗುರಿಯನ್ನು ನೀನು ತಲುಪಬೇಕು ಅಂದರೆ ಉತ್ತಮವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಗುಣ ನಿನ್ನಲ್ಲಿ ಇರಬೇಕು. ನಿನಗೆ ಮಾಡಲು ಕೆಲಸ ಇಲ್ಲದ ಇಲ್ಲ ಅಂದಾಗ ಮಾತ್ರ ಕೆಲಸಕ್ಕೆ ಬಾರದ ವಿಷಯಗಳು ನಿನ್ನ ತಲೆಯಲ್ಲಿ ಬರುವುದು. ಇಲ್ಲಿ ಮನುಷ್ಯನಿಗೆ ಮನುಷ್ಯನನ್ನೇ ಕಂಡ್ರೆ ಆಗಲ್ಲ. ಅವರು ಎಲ್ಲಿ ತಮ್ಮ ಸರಿಸಮನಾಗಿ ಬೆಳೆದು ನಿಲ್ಲುತ್ತಾರೋ ಅನ್ನೋ ಸ್ವಾರ್ಥದಿಂದ ಮನುಷ್ಯ ಮನುಷ್ಯರನ್ನು ಕಂಡ್ರೆ ಆಗದೇ ಇರೋ ಥರ ನಡ್ಕೋತಾನೆ. ಇತಿಹಾಸದ ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಅನ್ನೋ ಸ್ಥಾನವಿದೆ, ಸೋತವನಿಗೆ ಕೂಡ ಇಂಥವರ ಜೊತೆ ಸೆಣಸಾಡಿ ಸೋತ ಎನ್ನುವ ಜಾಗವಿದೆ. ಆದರೆ ನಿಂತುಕೊಂಡು ನೋಡುವವರಿಗೆ, ಆಡಿಕೊಂಡು ನಗುವವರಿಗೆ ಎಲ್ಲೂ ಜಾಗವಿಲ್ಲ. ಜೀವನದಲ್ಲಿ ನೀನು ಸೆಂಟಿಮೆಂಟ್ ಇಟ್ಕೊಂಡು ನೀನು ಯಾವತ್ತೂ ಬದುಕಬೇಡ. ಇಲ್ಲಿ ಸೆಂಟಿಮೆಂಟ್ಗೆ ಯಾರೂ ಬೆಲೆ ಕೊಡಲ್ಲ ಅಂತ ಕರ್ಗೋ ಮನಸ್ಸು ಈ ಪ್ರಪಂಚದಲ್ಲಿ ಹೆಚ್ಚು ಜನರಿಗಿಲ್ಲ. ನಿನ್ನ ಭಾವನೆಗಳಿಗೆ, ನಿನ್ನ ಕನಸುಗಳಿಗೆ ಬೆಂಕಿ ಹಚ್ಚಿ ಮಜಾ ನೋಡೋರೇ ಜಾಸ್ತಿ. ಯಾರು ಸೋತಿಲ್ಲ ಈ ಪ್ರಪಂಚದಲ್ಲಿ? ನೀನು ಸೋಲದೆ ಗೆಲ್ಲೋಕ್ಕಾಗಲ್ಲ. ಯಾಕಂದರೆ ಗೆಲುವಿನ ಮಹತ್ವ ಗೊತ್ತಾಗೋದೇ ನೀನು ಸೋತ ಮೇಲೆ. ಗಿಡಗಳು ಯಾವತ್ತೂ ಸಹ ಉದುರಿ ಹೋದಂತಹ ಎಲೆಗಳ ಬಗ್ಗೆ ಚಿಂತೆ ಮಾಡೋದಿಲ್ಲ. ಹಾಗೆ ಹೊಸ ಹೂವಿನ ಸೃಷ್ಟಿಯೇ ಅದರ ಧ್ಯಾನ. ಕಳೆದು ಹೋದದ್ದಕ್ಕೆ ಚಿಂತೆ ಮಾಡೋದರ ಬದಲು ಹೊಸತನ ಸೃಷ್ಟಿಸುವ ಉತ್ಸಾಹ ನಿನ್ನಲ್ಲಿ ಇರಲಿ. ಬಾಳುವುದಾದರೆ ಸಮುದ್ರದಂತೆ ಬಾಳು, ಬೇಕಾದವರು ಬಂದು ನದಿಯಂತೆ ನಿನ್ನನ್ನು ಸೇರುತ್ತಾರೆ. ಕಷ್ಟ ಅಂತ ಹೋದರೆ ನಿಂಗೆ ಯಾರೂ ಸಹಾಯ ಮಾಡಲ್ಲ, ಹಾಗೆ ಇಷ್ಟ ಅಂತ ಹೋದರೆ ನಿನಗೆ ಯಾರೂ ಪ್ರೀತಿ ಮಾಡಲ್ಲ. ಅದಕ್ಕೆ ಹೇಳೋದು, ಕಷ್ಟನ ತೋರಿಸ್ಕೋಬಾರ್ದು, ಹಾಗೆ ಇಷ್ಟನ ಯಾರ ಹತ್ರನೂ ಹೇಳ್ಕೋಬಾರ್ದು. ಇಲ್ಲಿ ಕಷ್ಟಕ್ಕೆ ಕರುಣೆ ಇಲ್ಲ, ಹಾಗೆ ಇಷ್ಟಕ್ಕೆ ಬೆಲೆ ಇಲ್ಲ. ಕಷ್ಟ, ಇಷ್ಟ, ಪ್ರೀತಿ, ಪ್ರೇಮ, ಸಂಬಂಧಿಕರು ಎಲ್ಲವನ್ನ ಬಿಟ್ಟು ನಿನ್ನ ಗುರಿಯ ಕಡೆಗೆ ನೀನು ಸಾಗು. ಜೀವನದಲ್ಲಿ ಯಾವುದರ ಹಿಂದೆ ನಾವು ಹೋಗಬಾರ್ದು, ಎಲ್ಲವೂ ಹಾಗೆ ಎಲ್ಲರೂ ಕೂಡ ನಮ್ಮ ಹಿಂದೆ ಬರಬೇಕು. ನೀನು ಗೆಲ್ಲಬೇಕು ಅಂದರೆ ಶ್ರಮ ಪಡಬೇಕು. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಬೆಟ್ಟದಂತಹ ಶ್ರಮ ಇರುತ್ತೆ, ನಡೆದು ಬಂದ ದಾರಿಯಲ್ಲಿ ಹೇಳಿಕೊಳ್ಳಲಾಗದ ನೋವಿರುತ್ತೆ. ಅಂತಹ ವ್ಯಕ್ತಿ ನೀನಾಗಬೇಕು. ನಿನ್ನ ಗೆಲುವಿನ ಹಾದಿಯಲ್ಲಿ ನೀನು ನಡೆಯಬೇಕು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೊಂದು ಮೋಟಿವೇಶ್ನಲ್ ಜೊತೆ ನಾನು ಸಿಗ್ತೀನಿ. ಧನ್ಯವಾದಗಳು.